ಈ ನಾಡು ಗಂಧದ ಗೂಡು, ಕನ್ನಡಾಂಬೆಯ ಚೆಲುವ ನಾಡು, ಕಲೆಗಳ ವೈಭವದ ತವರು, ಸೌಂದರ್ಯ ತುಂಬಿದ ಈ ನಾಡು, ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು.
ಸರ್ ನಮಸ್ಕಾರ. ನಾವು cinema sanchaara ಚಾನಲಿಂದ ಬೆಂಗಳೂರಿಂದ ಬಂದಿದ್ದೀವಿ sir. So S S K ರಂಗಮಂದಿರದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಹಾಗೆ ಪಾವಗಡದ ಇತಿಹಾಸದ ಬಗ್ಗೆ ಇಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಇವತ್ತು ನಿಮ್ಮನ್ನು ಭೇಟಿ ಮಾಡುವಂಥ ಒಂದು ಒಳ್ಳೆಯ ಅವಕಾಶ ಸಿಕ್ತು. ಹಾಗಾಗಿ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದಿದ್ದೀನಿ ಸರ್. ದಯವಿಟ್ಟು ಹೇಳಿ ಸರ್.
ಪಾವಗಡ ಶ್ರೀ ಶನಿಮಹಾತ್ಮ ಕಾರ್ಯನಿರ್ವಾಹಕ ಸಂಘ ಅಂತ ನಮ್ಮ ಸಂಘದ ಒಂದು ಹೆಸರು. ಅದು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಪ್ರಾರಂಭ ಆಗಿ ಐವತ್ತೈದರಲ್ಲಿ ಶ್ರೀ ಶನಿಮಹಾತ್ಮ ದೇವಸ್ಥಾನ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಅದರಲ್ಲಿ ಮೂಲ ವಿಗ್ರಹವಾಗಿ ನಮ್ಮಲ್ಲಿರುವಂಥದ್ದು ಶೀತಲಾಂಬ ದೇವತೆ. ಆ ಶೀತಲಾಂಬ ದೇವತೆ ಬಂದು ಸುಮಾರು ನಾನ್ನೂರು ಐನೂರು ವರ್ಷದ ಕೆಳಗಡೆ ಇದ್ದದ್ದು. ಅದನ್ನು ಬೀಜಾಕ್ಷರದಲ್ಲಿ ಬರೆದು ಎಪ್ಪತ್ತೆರಡು ಬೀಜಾಕ್ಷರದಲ್ಲಿ ಬರೆದಿದ್ದಾರೆ. ಬಂದ ನಂತರ ಅದನ್ನು ಒಂದು ಸಾಲಿಗ್ರಾಮದ ಮೇಲೆ ಸ್ಥಾಪನೆ ಮಾಡಿದ್ದಾರೆ. ಅದು ಹಿಂದಿನ ಕಾಲದ್ದು. ಅದು ಒಂದು ಶಾಂತಿಗಾಗಿ ಸ್ಥಾಪನೆ ಮಾಡಿರುವಂಥ ಒಂದು ಯಂತ್ರ. ಇದು ತುಂಬ ಪ್ರಾಚೀನ ಯಂತ್ರ. ಈ ಇಂಥ ಯಂತ್ರಗಳು ಎಲ್ಲೂ ನಮ್ಮ ಭಾರತದಲ್ಲಿ ಎಲ್ಲೂ ಇಲ್ಲ. ಇದರಲ್ಲಿ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಅದಾದ ನಂತರ ನಮ್ಮ ಶ್ರೀ ಶನಿಮಹಾತ್ಮ ದೇವಸ್ಥಾನದಲ್ಲಿ ನವಗ್ರಹಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಶನಿ ಪ್ರಧಾನವಾದಂಥ ದೇವಸ್ಥಾನ. ಇದಾದ ನಂತರ ಪಾವಗಡಕ್ಕೆ ಒಂದು ಬೆಳಕು ಬರಬೇಕು ಅಂತಂದರೆ ಇದೊಂದೇ ಕಾರಣ. ಈ ಶನಿಮಹಾತ್ಮ ದೇವಸ್ಥಾನದಿಂದನೇ ಪಾವಗಡದ ಒಂದು ಹೆಸರು ಬಂತು. ಪಾವಗಡದ ಇತಿಹಾಸ ಬೆಳೆದಿರೋದೇ ಅಲ್ಲಿಂದ. ಈ ಒಂದು ಇತಿಹಾಸ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿರೋದು ದೇವಸ್ಥಾನಕ್ಕಾಗಿ. ಇಲ್ಲಿಗೆ ಬರುವಂಥ ಭಕ್ತಾದಿಗಳು ಪ್ರತಿ ತಿಂಗಳು, ಪ್ರತಿ ಶನಿವಾರ ಮತ್ತು ಪ್ರತಿ ವಾರದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಪ್ರತಿ ವಾರ ಭಕ್ತಾದಿಗಳು ಭೇಟಿ ಕೊಡ್ತಾರೆ. ಅದಕ್ಕೆ ಬೇಕಾಗಿರುವಂಥ ಮೂಲ ಸೌಲಭ್ಯನ ನಮ್ಮ ಎಸ್ ಎಸ್ ಕೆ ಸಂಘ ಕಮಿಟಿನವರು ಅದಕ್ಕೆ ಸೌಲಭ್ಯ ಒದಗಿಸಿದ್ದಾರೆ. ಈ ಎಲ್ಲ ಸೌಲಭ್ಯಗಳಲ್ಲಿ ಮುಖ್ಯವಾದಂಥದ್ದು ಭಕ್ತಾದಿಗಳಿಗೆ ಬೇಕಾಗಿರುವಂಥ ಪ್ರಸಾದ, ಆ ಪ್ರಸಾದ ವಿನಿಯೋಗನ ವಾರದಲ್ಲಿ ನಾಲ್ಕು ದಿವಸ, ಶುಕ್ರವಾರ, ಶನಿವಾರ, ಭಾನುವಾರ ಮತ್ತು ಸೋಮವಾರ, ನಾಲ್ಕು ದಿವಸನೂ ಉಚಿತವಾಗಿ ಪ್ರಸಾದ ವಿನಿಯೋಗ ನಡೀತಾ ಇದೆ. ಅದು ನಮ್ಮ ಶ್ರೀ ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳ ಒಂದು ಅನುಗ್ರಹದಿಂದ, ಅವರ ಒಂದು ಪ್ರೇರಣೆಯಿಂದ, ಅವ್ರ ಮುಖಾಂತರ ಪ್ರಾರಂಭ ಆಗಿರೋದು ಇಲ್ಲಿವರೆಗೂ ನಡ್ಕೊಂಡ್ಬರ್ತಾ ಇದೆ. ಇದಕ್ಕೆ ಭಕ್ತಾದಿಗಳಿಂದ ಬಂದಂಥ ಶಾಶ್ವತ ನಿಧಿ ಏನು ಕೊಟ್ಟಿದ್ದಾರೋ ಆ ಶಾಶ್ವತ ನಿಧಿಯಿಂದ ಇವತ್ತಿನ ತನಕ ಪ್ರಸಾದ ವಿನಿಯೋಗ ನಡೀತಾ ಬಂದಿದೆ. ಇದೇ ರೀತಿ ಸಂಘದ ಚಟುವಟಿಕೆಗಳಲ್ಲಿ ಒಂದಾದಂಥ ಒಂದು ರಂಗಮಂದಿರ. ಈ ರಂಗಮಂದಿರನ ಈ ಕನ್ನಡ ಮತ್ತು ಸಂಸ್ಕೃತಿ ಮತ್ತು ಕಲೆ ಈ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡಬೇಕು ಅನ್ನೋ ದೃಷ್ಟಿಯಿಂದನೇ ಈ ರಂಗಮಂದಿರ ಅಂತೇಳಿ ಅದು ಹೆಸರಿಟ್ಟು, ರಂಗಮಂದಿರ ಸಣ್ಣದಾಗಿ ಇದ್ದಿದ್ದಂಥ ಒಂದು ಸಣ್ಣ ಕಟ್ಟಡನ ಮೊದಲು ಒಂದು ಸಣ್ಣ ನಾಟಕ ಆಡೋಕ್ಕೋಸ್ಕರ ಮಾಡಿದ್ದಂಥ ಒಂದು ಸಣ್ಣ ಕಟ್ಟಡ ಅದು, ಅದನ್ನು ಭಾರಿ ದೊಡ್ಡ ರಂಗಮಂದಿರವಾಗಿ ಪರಿವರ್ತನೆ ಮಾಡಿದೆ. ಇದ್ರ ಬಗ್ಗೆ ಹೇಳೋದಾದರೆ, ಹಿಂದಿನ ಕಾಲದಿಂದ ಎಲ್ಲ ಹಳ್ಳಿಗಳಲ್ಲೂ, ಪಾವಗಡ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಒಂದು ಉತ್ಸಾಹ ಅಂದರೆ ಒಂದು ನಾಟಕ. ನಾಟಕದಿಂದನೇ ಹೆಚ್ಚಿನ ಕಲಾವಿದರು ಬರ್ತಾಯಿದ್ರು. ಅಲ್ಲಿನ ಕಲಾವಿದರು ಸಣ್ಣ ಸಣ್ಣ ಕಲಾವಿದರು ಹುಟ್ಕೋತಾ ಇದ್ರು. ಪ್ರತಿ ಹಳ್ಳಿಗಳಲ್ಲೂ ಒಂದು ನಾಟಕದ ಒಂದು ಮಂಡಳಿ ಇರ್ತಾ ಇತ್ತು. ಈ ರೀತಿ ನಡ್ಕೊಂಡ್ ಬರ್ತಾ ಇತ್ತು. ನಾವು ಪ್ರಾರಂಭ ಮಾಡ್ಬೇಕಾದ್ರೆ ಇಲ್ಲಿ ಏನು ರಂಗಮಂದಿರ ಅಂತ ನಾವೇನು ಕಟ್ಟಿದೀವೋ ಅದು ಶುರು ಮಾಡಿದಾಗ ಪ್ರತಿ ಹಳ್ಳಿನಲ್ಲೂ ನಾವು ಬಂದು ಇಲ್ಲಿ ನಾಟಕ ಆಡ್ತೀವಿ, ನಾಟಕ ಬಂದು ನಾಟಕ ಆಡ್ತೀವಿ ಅನ್ನೋ ಒಂದು ಹೆಚ್ಚಿನ ಉತ್ಸಾಹದಿಂದ ಬಂದಂಥ ಯುವಕರು ಇರ್ಬೋದು, ದೊಡ್ಡವರು ಇರ್ಬೋದು, ಪ್ರತಿಯೊಬ್ಬರು ಬಂದು ಮಾಡಬೇಕು ಅಂತ ಇರ್ತಿತ್ತು. ನಮ್ಮ ದೇವಸ್ಥಾನದಲ್ಲಿ ಮುಖ್ಯವಾದಂಥ ಒಂದು ಈವೆಂಟ್ ಅಂದರೆ ಶ್ರಾವಣ ಮಾಸ. ಈ ಶ್ರಾವಣ ಮಾಸದಲ್ಲಿ ಬರುವಂಥ ಒಂದು ಐದು ವಾರ ಅಥವಾ ನಾಲ್ಕು ವಾರದಲ್ಲಿ ಈ ಕಲೆಗೋಸ್ಕರ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ವಿ. ಭಕ್ತಾದಿಗಳು ಬಂದಂಥವ್ರಿಗೆ ಒಂದು ಮನೋರಂಜನೆ ಬೇಕಾಗಿತ್ತು. ಆ ಕಾರಣದಿಂದ ಈ ರಂಗಮಂದಿರದಲ್ಲಿ ಈ ನಾಟಕದ ಒಂದು ಉತ್ಸವನ ಮಾಡ್ತಾ ಇದ್ವಿ. ಪ್ರತಿ ವರ್ಷನೂ ಬೇರೆ ಬೇರೆ ಕಾರಣಗಳಿಂದ ಈ ಉತ್ಸವಕ್ಕೆ ಎಲ್ಲೆಲ್ಲೋ ಬೆಂಗಳೂರು ಇರ್ಬೋದು, ತುಮಕೂರು ಇರ್ಬೋದು, ಮತ್ತು ಆಂಧ್ರದಿಂದ ಸಮೇತ ಬಂದು ನಾಟಕದ ಬಗ್ಗೆ ಇಲ್ಲಿ ಪ್ರೋತ್ಸಾಹ ಕೊಡ್ತಿದ್ರು. ಇದೆಲ್ಲ ಮಾಡ್ತಾ ಇದ್ದಾಗ ಬರ್ತಾ ಬರ್ತಾ ಈ ಕಲೆಗೆ ಒಂದು ಯಾಕೋ ಒಂಥರ ಇದು ಬಂದು ಇವತ್ತಿನ ತನಕ ಆ ಕಲೆನ ಅಳಸೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ಸುತ್ತಮುತ್ತಲು ಇರುವಂಥ ಹಳ್ಳಿಗಳಲ್ಲಿ ಸಮೇತ ನಾಟಕ ತುಂಬ ಕಮ್ಮಿ ಆಗ್ಬಿಟ್ಟಿದೆ. ಎರಡು ರೀತಿ ವ್ಯತ್ಯಾಸ ಇದೆ. ಒಂದು, ಕಲೆಗೆ ಪ್ರೋತ್ಸಾಹ ಕೊಡುವಂಥವ್ರು ತುಂಬ ಬೇಕಾಗಿದೆ, ಪ್ರೋತ್ಸಾಹ ಕೊಟ್ಟವ್ರಿಗೆ ಅನುಕೂಲನೂ ತುಂಬ ಬೇಕಾಗಿದೆ. ಈ ಎರಡೂ ಇದು ತುಂಬ ಮುಖ್ಯವಾದಂಥ ವಿಚಾರ. ಇದರಲ್ಲಿ ಮುಖ್ಯವಾದ ಸಂಗತಿ ಬಂದಂಥವ್ರಿಗೆ ಅನುಕೂಲ ಹಾಗೂ ನಾಟಕ ಆಡೋದಕ್ಕೆ ಪ್ರೋತ್ಸಾಹನ ನಮ್ಮ ಸಂಘ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಲೇ ನಮಗಿದೆ. ಇವತ್ತು ಕೋವಿಡ್ ನಂತರ ಇಲ್ಲಿವರೆಗೂ ನಾಟಕದ ಬಗ್ಗೆ ಸಾಕಷ್ಟು ಜನ ಬರ್ತಾ ಇಲ್ಲ. ಆ ನಾಟಕದ ಬಗ್ಗೆ ಬಂದು ನಮ್ಮಲ್ಲಿರುವಂಥ ಭಕ್ತಾದಿಗಳಿಗೂ ಒಂದು ಮನೋರಂಜನೆ ಕೊಡಲಿ, ಬಂದಂಥವ್ರಿಗೆ ಆ ಕಲೆ ಬಗ್ಗೆನೂ ಅರ್ಥ ಆಗುವಂಗೆ ತಿಳಿಸಿದ್ರೆ ಮುಂದೆ ನಾಟಕ ಇದನ್ನೆಲ್ಲ ನಡೆಯುತ್ತೆ. ಇದ್ರ ಬಗ್ಗೆ ಪ್ರೋತ್ಸಾಹ ಕೊಡೋದಕ್ಕೆ ನಮಗೆ ತುಂಬ ಇಷ್ಟ ಇದೆ. ಜೊತೆಗೆ ಈ ಒಂದು ನಾಟಕದ ಅಕಾಡೆಮಿ ಅಂದ್ಬಿಟ್ಟೆಲ್ಲ ಸಾಕಷ್ಟು ಜನ ಬರ್ತಾ ಇದ್ದಾರೆ.
ಸರ್ಕಾರದ ವತಿಯಿಂದನೂ ಈ ನಾಟಕದ ಅಕಾಡೆಮಿನವರು ಒಂದೆರಡು ಸಲ ನಮ್ಮಲ್ಲಿ ಭೇಟಿ ಕೊಟ್ಟರು. ಆದರೆ ಅಲ್ಲಿನ ಉತ್ತೇಜನ ಯಾರೂ ಇದ್ದಂಗೆ ಕಾಣಿಸ್ತಾ ಇಲ್ಲ. ಇದೇ ರೀತಿ ನಮ್ಮ ಅತಿ ಮುಖ್ಯವಾದಂಥ ಒಬ್ಬ ವ್ಯಕ್ತಿ ರಂಗಾಯಣ ರಘು ಅವರು ನಮ್ಮ ಪಾವಗಡ ತಾಲೂಕಿನವರೇ. ಅವರು ಕೊತ್ತೂರು ಗ್ರಾಮದ ವಾಸಿ. ಈ ಕೊತ್ತೂರು ಗ್ರಾಮದ ವಾಸಿಯಾದಂಥ ರಂಗಾಯಣ ರಘು ಅವರು ಅವರು ನಾಟಕದ ಮತ್ತು ಸಂಸ್ಕೃತಿ ಇದರೊಳಗೆ ಹೆಚ್ಚಿನ ಒಂದು ಇವತ್ತಿನ ದಿವಸ ಪ್ರಾಮುಖ್ಯತೆ ಇದೆ. ಅವರು ಇಲ್ಲಿಂದನೇ ಬೆಳೆದು ಬಂದಂಥ ವ್ಯಕ್ತಿ. ಒಂದು ಮೂಲವಾದಂಥ ಒಂದು ಊರದು. ಆ ಊರಿನಲ್ಲಿ ವ್ಯವಸಾಯದಿಂದ ಬಂದಂಥ ಅವ್ರ ಕುಟುಂಬ ಅದು. ಇವತ್ತಿಗೂ ವ್ಯವಸಾಯದಲ್ಲೇ ಆ ಕುಟುಂಬ ಇದೆ. ಆದರೆ ಅವರು ಹೆಚ್ಚಿನ ಇದನ್ನು ಪ್ರೋತ್ಸಾಹನ ಕೊಟ್ಟಿದ್ದು ರಂಗಾಯಣಕ್ಕೆ ಹೋಗಿ ಸೇರಿಕೊಂಡ್ರು. ರಂಗಾಯಣದಲ್ಲಿ ಅದೇ ಥರ ಮುಂದುವರೆದ್ರು. ಈಗ ಸಿನಿಮಾ ರಂಗಕ್ಕೂ ಬಂದಿದ್ದಾರೆ. ಅದೇ ಥರ ಮನೋರಂಜನಾ ಕಾರ್ಯಕ್ರಮದಲ್ಲಿ ಅವರು ಹೆಚ್ಚಿನ ಇದನ್ನು ತೊಡಗಿಸ್ತಾ ಇದ್ದಾರೆ. ಆ ವ್ಯಕ್ತಿ ತುಂಬ ಭಾರಿ ದೊಡ್ಡ ಒಂದು ಮನುಷ್ಯ. ಅವ್ರ ತಂದೆಯವರು ಸಾವಿರದ ಒಂಬೈನೂರ ಐವತ್ತೈದು ಐವತ್ತು ಐವತ್ಮೂರರಿಂದ ಐವತ್ತೈದನೇ ಇಸ್ವಿಯೊಳಗೆ ಪಾವಗಡಕ್ಕೆ ಕರೆಂಟ್ ಬಂದಿದ್ದ ಸಮಯದಲ್ಲಿ ಅವ್ರ ತಂದೆಯವರು ಪಾವಗಡದಲ್ಲಿ ಮಾತ್ರ ಕರೆಂಟ್ ಬಂತು, ಅದು ಮಹಾರಾಜರ ಪೀರಿಯಡ್ಡು. ಆ ಟೈಮ್ನಲ್ಲಿ ಬಂದಂಥ ಕರೆಂಟನ್ನು, ಅಂದರೆ ಒಂದು ಹೋಬಳಿ, ನಿಡಗಲ್ ಹೋಬಳಿ ಅಂತ ಇದೆ, ಆ ನಿಡಗಲ್ ಹೋಬಳಿಗೆ ಸುಮಾರು ನಲವತ್ತರಿಂದ ನಲವತ್ತೈದು ಕಿಲೋಮೀಟರ್ನಷ್ಟು ಕರೆಂಟಿನ ಪೋಲುಗಳನ್ನ ಹಾಕುವಂಥ ಒಂದು ಕಾಂಟ್ರಾಕ್ಟ್ನ ಇವ್ರ ತಂದೆಯವರೇ ಒಪ್ಕೊಂಡ್ರು. ಅವ್ರು ನಮ್ಮ ತಂದೆಯವರು ನಾಗೇಶ್ವರರಾವ್ ಅಂತ ಇದ್ದರು. ಅವ್ರ ತಂದೆಯವರ ಹೆಸರು ಚಿಕ್ಕ ಚಿಕ್ಕರಂಗಯ್ಯ ಅಂತ. ಇವರಿಬ್ಬರೂ ಸೇರಿ ಒಂದು ಕಾಂಟ್ರಾಕ್ಟ್ ಮಾಡಿದ್ರು ಆ ಕಾಲದಲ್ಲಿ. ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟು ಹೊಸದಾಗಿ ಮಾಡಿದ್ದಂಥ ಒಂದು ಬೆಳವಣಿಗೆಗೆ ನಮ್ಮ ಪಾವಗಡ ತಾಲೂಕಿನ ನಮ್ಮ ಸೆಕ್ರೆಟರಿಗಳಾದಂಥ ಸುಬ್ನರಸಿಂಹ ಅವರಿದ್ದಾರೆ. ಅವರ ತಂದೆಯವರಾದಂಥ ಸುಬ್ರಾವ್, ವೆಂಕಟ ಸುಬ್ರಾವ್ ಅವರು, ಅವರೇ ಇದಕ್ಕೆ ಮೂಲ ಕಾರಣಕರ್ತರು. ಅವರಿಂದನೇ ಈ ಕರೆಂಟಿನ ಬೆಳವಣಿಗೆ ಬಂತು. ಈ ಕರೆಂಟಿನ ಬಗ್ಗೆ ಜನಕ್ಕೆ ಅರಿವು ಮೂಡಿಸಿದ್ರು ಅವತ್ತಿನ ಕಾಲಕ್ಕೆ. ಇದ್ರ ಬಗ್ಗೆ ಹೆಚ್ಚಿನ ಪಂಪ್ಸೆಟ್ಗಳಾಕಿ ಎಲ್ಲ ರೈತರಿಗೂ ವ್ಯವಸಾಯದ ಬಗ್ಗೆ ಒಂದು ಗಮನ ಕೊಟ್ಟಿದ್ದಂಥ ವ್ಯಕ್ತಿಯವರು ಈ ರಂಗಾಯಣ ರಘು ಅಂತ ಒಂದು ಫ್ಯಾಮಿಲಿಯಿಂದ ಬಂದು ಆ ಕಾಲದಲ್ಲಿ ಇವ್ರ ಮುಖಾಂತರ ಎಲ್ಲ ಪಂಪ್ಸೆಟ್ಗಳೆಲ್ಲ ಅಳವಡಿಸಿ ರೈತರಿಗೆ ಅದರಿಂದ ಏನು ಉಪಯೋಗ ಆಗುತ್ತೆ, ಬೆಳೆ ಬೆಳೆಯೋದಕ್ಕೆ ಏನು ಅನುಕೂಲ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಂಥ ವ್ಯಕ್ತಿ. ಅಂಥ ಒಬ್ಬ ವ್ಯಕ್ತಿ ಇವತ್ತಿನ ದಿವಸ ನಮ್ಮ ನಾಟಕ ಇದರೊಳಗೆ ರಂಗಾಯಣದಲ್ಲಿದ್ದಾರೆ. ಅವರು ಇವತ್ತಿನ ದಿವಸ ನಾವು ನೆನೆಸ್ಕೋಬೇಕು. ಇವತ್ತಿನ ದಿವಸ ಪಾವಗಡ ತಾಲೂಕಿಗೆ ನೀವು ಪ್ರೋತ್ಸಾಹ ಕೊಡಬೇಕು ಅಂತ ಏನು ಕೇಳ್ತಾ ಇದ್ದೀರೋ ಅದನ್ನು ನಿಮ್ಮ ಉದ್ಘಾಟನೆ ಆಗಿರ್ಬೋದು, ಮುಂದಿನ ಪ್ರೋತ್ಸಾಹ ಆಗಿರ್ಬೋದು, ರಘುವ್ರ ಮುಖಾಂತರ ಮಾಡಲಿ ಅಂತ ನನ್ನ ಮನವಿ ಇದೆ.
ಸರ್, ಈಗ ಬೆಂಗಳೂರು, ಮೈಸೂರು ಹಾಗೂ ಮಂಗಳೂರು ಹಾಗೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾಟಕಗಳೆಲ್ಲ ಮಾಡ್ತಿದ್ದಾರೆ ಸರ್ ಭಾಳಷ್ಟು ಜನ. ಸೊ ನಿಮ್ಮ ಪಾವಗಡಕ್ಕೆ ಆ, ಅಲ್ಲಿ ಮಾಡ್ತಿರುವಂಥ ನಾಟಕದ ತಂಡಗಳು ನಿಮ್ಮನ್ನು ಭೇಟಿ ಮಾಡಿದ್ರೆ ಅವ್ರಿಗೆ ಎಲ್ಲ ರೀತಿಯ ಸವಲತ್ತುಗಳಾಗ್ಬೋದು ಅಥವಾ ನಿಮ್ಮ ಸಹಕಾರಗಳಾಗ್ಬೋದು ಖಂಡಿತ ಸಿಗ್ಬೋದಾ ಸರ್?
ನಮ್ಮ ಶನಿಮಹಾತ್ಮ ಕಾರ್ಯನಿರ್ವಾಹಕ ಸಂಘ ಸುಮಾರು ದಿವಸಗಳಿಂದ ಈ ರಂಗ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟಿದ್ದಂಥ ಒಂದು ಸಂಸ್ಥೆ. ಇವತ್ತಿಗೂ ಸಾಕಷ್ಟು ಕಲಾವಿದರು ಇಲ್ಲಿ ಬೆಳೆದು ಬಂದಿದ್ದಾರೆ. ಸಾಕಷ್ಟು ಕಲಾವಿದರು ಬಂದು ಇಲ್ಲಿ ನಾಟಕನ ಕೊಟ್ಟಿ ಮಾಡಿಸಿದ್ದಾರೆ. ಅದೇ ಥರ ನಾವು ನಿಮ್ಮ ಕಲಾವಿದರಿಗೆ ಒಂದು ಹೇಳುವಂಥ ವಿಚಾರ ಏನಂತಂದರೆ, ನಮ್ಮಲ್ಲಿರುವಂಥ ವ್ಯವಸ್ಥೆ ಅದರಲ್ಲಿ ಉಪಯೋಗಿಸ್ಕೊಂಡು ಕರ್ನಾಟಕದ ಎಲ್ಲ ಮೂಲೆಗಳಿಂದನೂ ಬಂದು ನಮ್ಮ ಪಾವಗಡದಲ್ಲಿ ರಂಗಮಂದಿರದಲ್ಲಿ ನಿಮ್ಮ ನಾಟಕದ ಪ್ರದರ್ಶನ ಮಾಡೋದಕ್ಕೆ ನಮ್ಮೆಲ್ಲರ ಪ್ರೋತ್ಸಾಹ ಇದೆ. ಬಂದಂಥವ್ರಿಗೆ ಮೂಲಭೂತ ಸೌಲಭ್ಯಗಳನ್ನು ಕೊಡುವಂಥ ಒಂದು ವ್ಯವಸ್ಥೆನೂ ಇದೆ. ನಮ್ಮ ಸಂಘದ ವತಿಯಿಂದ ನಮ್ಮಲ್ಲಿ ಉಳ್ಕೊಳ್ಳೋದಕ್ಕೆ ಸುಮಾರು ಇನ್ನೂರ ನಲವತ್ತು ರೂಮ್ಗಳಿವೆ. ಯಾರೇ ಬಂದರೂ ಸಹ ನಮ್ಮ ದೇವಸ್ಥಾನದ ವತಿಯಿಂದ ಇಲ್ಲಿದ್ದು ಅವರ ನಾಟಕ ಪ್ರದರ್ಶನ ಮಾಡೋದಕ್ಕೆ ಪ್ರತಿಯೊಂದು ಅನುಕೂಲನೂ ನಾವು ಮಾಡಿಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಈ ಕಲಾವಿದರು ಬಂದು ಇಲ್ಲಿ ಮಾಡಲಿ ಅಂತ ಅನ್ನೋದೇ ನಮ್ಮ ಒಂದು ಉದ್ದೇಶ. ಇದಕ್ಕೆ ಹೆಚ್ಚಿನ ಸಮಯ ಕೊಡುವಂಥ ಟೈಮ್ ಏನು ಅಂತಂದರೆ ನಮ್ಮ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಪ್ರತಿ ವಾರ ಸುಮಾರು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಜನ ಭಕ್ತಾದಿಗಳು ಪ್ರತಿ ಶುಕ್ರವಾರ ಇರ್ತಾರೆ. ಶ್ರಾವಣ ಶುಕ್ರವಾರ ರಾತ್ರಿ, ಶನಿವಾರದ ದಿವಸನೂ ಅವ್ರು ಇರ್ತಾರೆ. ಈ ಎರಡೂ ದಿವಸಗಳನ್ನ ಉಪಯೋಗಿಸ್ಕೊಂಡು ಒಂದು ತಿಂಗಳಲ್ಲಿ, ಒಂದು ಆ ಶ್ರಾವಣ ಮಾಸದ ತಿಂಗಳಲ್ಲಿ ಸುಮಾರು ಒಂದು ಹತ್ತು ದಿವಸ ಈ ಒಂದು ಪ್ರದರ್ಶನಗಳು ಅದು ಕೊಡೋದಕ್ಕೆ ನಮಗೆ ಒಂದು ಅನುಕೂಲ ಇದೆ. ನಾವು ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತೀವಿ. ಎಲ್ಲರೂ ಸಹ ಬಂದು ಇಲ್ಲಿ ನಿಮ್ಮ ಒಂದು ಪ್ರದರ್ಶನ ಕೊಟ್ಟು ನೀವು ಇಲ್ಲಿ ಮೂಲ ಸೌಲಭ್ಯನ ಉಪಯೋಗಿಸ್ಕೊಂಡ್ರೆ ನಿಮ್ಮ ಕಲೆನೂ ಎಲ್ಲ ಕಡೆನೂ ಬೆಳೆಯುತ್ತೆ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಹಾಂ ಸರ್.
ನಮಸ್ತೆ, ನನ್ನ ಹೆಸರು ಸುಬ್ಬನರಸಿಂಹ. ನಾನು ಶ್ರೀ ಷಣ್ಮಾತ್ಮ ಕಾರ್ಯನಿರ್ವಾಹಕ ಸಂಘದ ಕಾರ್ಯದರ್ಶಿಯಾಗಿ ಪ್ರಸ್ತುತ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸೊ ಶ್ರೀಯುತ ಆನಂದರಾಯರು ನಮ್ಮ ಅಧ್ಯಕ್ಷರು. ಅವರು ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ನಮ್ಮ ತಾಲೂಕು ಬಗ್ಗೆ ನೀಡಿದ್ದಾರೆ. ಇದರಲ್ಲಿ ನಾನು ಒಂದೆರಡು ಅಂಶಗಳನ್ನ ಮಾತ್ರ ಸೇರ್ಸೋಕ್ಕೆ ಇಷ್ಟಪಡ್ತೀನಿ. ಒಂದು, ಭೌಗೋಳಿಕವಾಗಿ ನಮ್ಮ ಪಾವಗಡ ತಾಲೂಕು ಮಲೆನಾಡಿನ ಮೋಡದ ನೆರಳಿನ ಪ್ರದೇಶದಲ್ಲಿದೆ, ಅಂದರೆ ರೈನ್ ಶಾಡೋ ಏರಿಯಾದಲ್ಲಿ. ಹಾಗಾಗಿ ಮಳೆಯ ಪ್ರಮಾಣ ತುಂಬ ಕಡಿಮೆ ನಮಗೆ. ಇದು one of the chronic drought prone areas. ಕಳೆದ ಒಂದು ಎಂಬತ್ತು ವರ್ಷದಲ್ಲಿ ಒಂದು ಅರವತ್ತು ಡ್ರಾಟ್ಸ್ ಇದೆ ನಮ್ಮಲ್ಲಿ. ಸೊ ಈ ಥರದ ಸನ್ನಿವೇಶ ನಮಗೆ. ಹಾಗಾಗಿ ನೀರಾವರಿಯ ಎಕ್ಸ್ಟೆಂಟ್ ಕಡಿಮೆ ವ್ಯವಸಾಯಗಳು. ಹಾಗಾಗಿ ಜನದಲ್ಲಿ ಸಾಕಷ್ಟು ಹಣಕಾಸಿನ ಕೊರತೆ ಇದೆ, ಸಾಕಷ್ಟು ಅಭಾವದ ಜನ ಜನಜೀವನದ ಮಟ್ಟನೂ ಕಡಿಮೆ ಇದೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ತಾಲ್ಲೂಕಿನ ಸಾಧನೆಗಳನ್ನ ನೀವು ಅಳತೆ ಮಾಡಬೇಕಾಗತ್ತೆ. ಸೊ ಈ ದೃಷ್ಟಿಲಿ ನೋಡಿದಾಗ ಈಗ ಒಂದು, ಈಗಾಗಲೇ ನಾವು ರಂಗಾಯಣ ರಘುವನ್ನು ನಾವು ಸಮಾಜಕ್ಕೆ ಕೊಟ್ಟಿದ್ದೀವಿ. ಇದೇ ರೀತಿ ನಮ್ಮ ಕನ್ನಡ ಚಿತ್ರರಂಗದ ತುಂಬ ಹಿರಿಯ ಕಲಾವಿದೆಯಾದಂಥ ಶ್ರೀಮತಿ ಪಂಡ್ರಿಬಾಯಿ ಅವರು, ಇವರು ನಮ್ಮ ತಾಲ್ಲೂಕಿನ ನಾಗಲ್ಮಡಿಕೆ ಹೋಬಳಿಯ ಅಚ್ಯುತರಾಯರ ಸೊಸೆ ಅವರು. ಅವರ ಯಜಮಾನರು ರಾಮರಾಯರು ಅಂತ ಇದ್ದರು. ಅವರು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಅದರಲ್ಲೆಲ್ಲ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ನಮಗೆ ಶ್ರೀಮತಿ ಪಂಡ್ರಿಬಾಯಿ ಅವರು ನಮ್ಮ ನಾಗಲ್ಮಡಿಕೆ ರಥೋತ್ಸವಕ್ಕೆ ಅದಕ್ಕೆಲ್ಲ ತುಂಬ ಬರೋರು.
ಸೊ ಈ ರೀತಿ ನಮ್ಮ ತಾಲ್ಲೂಕಿನ ಕೊಡುಗೆಗಳು ಸಾಕಷ್ಟು ಪ್ರಪಂಚಕ್ಕೆ ನೀಡ್ತಾನೆ ಇದ್ದೀವಿ. ಇನ್ನೊಂದು ಶೈಕ್ಷಣಿಕವಾಗಿ ಹೇಳಬೇಕು ಅಂದರೆ ಪದ್ಮಶ್ರೀ ಪಿ ವಿ ಇಂದಿರೇಶನ್ ಅಂತ ಅವರು ಪದ್ಮಶ್ರೀ ಪುರಸ್ಕೃತರು. ಈಗಿನ I I ಟಿಗಳಿಗೆ ಅವರು ಡೈರೆಕ್ಟರ್ ಆಗಿದ್ದರು ಇಂದಿರಾ ಗಾಂಧಿ ಕಾಲದಲ್ಲಿ, ಪರಮ ಆಪ್ತರವರಿಗೆ. ಅವರು ಕೂಡ ನಮ್ಮ ತಾಲ್ಲೂಕಿನವರು ಅಂತ ಹೇಳೋಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಸೊ ಇವರೆಲ್ಲರೂ ಬಿಟ್ಟೋಗಿರೋ ಟ್ರೇಸ್ಗಳೇನಿದೆ, ಈಗ ಸಾಕಷ್ಟು ಕಲಾವಿದರು ನಮ್ಮಲ್ಲೇ ಇದ್ದಾರೆ. ಶ್ರೀ ಚಲುವರಾಜನ್ ಇತಿಹಾಸ ಸಂಶೋಧಕರವರು, ಅವರು ಕೂಡ ನಾಟಕದ ಬಗ್ಗೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಾವುಗಳು ಎಲ್ಲರೂ ಅವಾಗವಾಗ ಬಣ್ಣ ಹಚ್ಚಿದ್ದೀವಿ ಎಲ್ಲರೂ. ಸೊ ಇದು ನಮಗೆ ಅಪ್ ಅಪಾರವಾಗಿ ಇಂಟ್ರೆಸ್ಟ್ ಇರುವಂತಹ ವಿಷಯ ಇದು. ಸೊ ತಾವೆಲ್ಲರೂ ಸೇರಿ, ಸರ್ಕಾರ ಸೇರಿ ಏನಾದರೂ ಇದಕ್ಕೆ ಮಾಡೋಕ್ಕೆ ನೀವು ಇಷ್ಟಪಟ್ಟಲ್ಲಿ ನಮ್ಮ ತಾಲ್ಲೂಕಿನ ಮಟ್ಟಿಗೆ ನಾವು ಬೇಕಾದ್ರೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಪ್ರಾಯೋಜಿಸ್ಬೋದು ನಮ್ಮ ಸಂಸ್ಥೆಯಿಂದ. ಇದಕ್ಕೆ ನಮ್ಮ ಬೆಂಬಲ ಸದಾ ಇದೆ. ಹಾಗೆ ಇವರು ಮಾತಾಡ್ತಾ ಈ ನಮ್ಮ ತಾಲ್ಲೂಕಿಗೆ ಫಸ್ಟ್ ಕರೆಂಟ್ ಬಂದ ಸಂದರ್ಭ ಹೇಳಿದರು. ಅಲ್ಲಿ ಸುಮಾರು ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ನಮ್ಮ ಕರೆಂಟ್ನ ಸರಬರಾಜಿನ ಫ್ರೀಕ್ವೆನ್ಸಿ ಇಪ್ಪತ್ತೈದು ಹರ್ಟ್ಸ್ ಇತ್ತು. ಅದು ಜನಕ್ಕೆ ಸೇರ್ತಾ ಇರಲಿಲ್ಲ, ತುಂಬ ಲಾಂಗ್ ಅದನ್ನ ತೊಗೊಂಡು ಹೋದಾಗ ವೋಲ್ಟೇಜ್ ಡ್ರಾಪ್ ಆಗೋದು. ಹಾಗಾಗಿ ಫಸ್ಟ್ ಟೈಮ್ ನಲವತ್ತೇಳರಲ್ಲಿ ಐವತ್ತು ಹರ್ಟ್ಸ್ಗೆ ಫ್ರೀಕ್ವೆನ್ಸಿ ಕನ್ವರ್ಷನ್ ಮಾಡಿದ್ರು. ಸೊ ಆ ಟೈಮಲ್ಲಿ ಈ ಜನಗಳಿಗೆ ರೀಚ್ ಆಗುವಂಥ ಸಾಹಸಗಳು ಎಲ್ಲ ನಡೀತು. ಅದೇ ತುಂಬ ಒಂದು ರೋಚಕವಾದಂಥ ಕಥೆ ಅದು. ಸೊ ಈ ರೀತಿ ವೈವಿಧ್ಯಮಯವಾದಂತಹ ಇದು ನಮ್ಮಲ್ಲಿದೆ. ಸೊ ತಮಗೆ ಎಲ್ಲ ರೀತಿ ಪ್ರೋತ್ಸಾಹ ಕೊಡೋದಕ್ಕೆ, ಪ್ರಾಯೋಜಕತ್ವ ವಹಿಸೋದಕ್ಕೆ ನಾವು ರೆಡಿ ಇದ್ದೀವಿ. ನೀವು ಇದನ್ನು ಕರೆಕ್ಟಾಗಿ ಬಳಸ್ಕೋಬೋದು ಅಂತ ನಾನು ಹೇಳ್ತೀನಿ.
ಸರ್, ದೇವಸ್ಥಾನ ತುಂಬ ಹೆಸರುವಾಸಿ. ನಾನು ಕೂಡ ವಿಸಿಟ್ ಮಾಡಿದೆ. ಭಾಳ ಒಂದು ಒಳ್ಳೆ ವೈಬ್ ಇದೆ. ಆ ತಾಯಿ ದರ್ಶನನೂ ತುಂಬ ಚೆನ್ನಾಗಾಯಿತು ನನಗೆ. ಹಾಗಾಗಿ ಆ ದೇವಸ್ಥಾನದ ಹೆಸರಲ್ಲಿ ಇಲ್ಲಿ ರಂಗಮಂದಿರ ಇದೆ, ಉಳ್ಕೊಳ್ಳೋಕೆ ಸ್ಟೇ ವಸತಿ ಗೃಹನೂ ಇದೆ. ಆದರೆ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ರ ಅಂತ ಕೇಳ್ಪಟ್ಟೆ ಸರ್ ಈ ಊರಲ್ಲಿ. ನೀವು ದಯವಿಟ್ಟು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ಬೋದಾ ಸರ್?
ಖಂಡಿತ. ಸೊ ನಮ್ಮ ಶ್ರೀ ಷಣ್ಮಾತ್ಮ ದೇವಸ್ಥಾನ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ಸಾವಿರದ ಒಂಬೈನೂರ ಐವತ್ತ ಎರಡನೇ ಇಸ್ವಿನಲ್ಲಿ ಅದು ಶುರುವಾಯಿತು. ಅದಕ್ಕೆ ಹಿನ್ನೆಲೆ ನಮ್ಮ ಗ್ರಾಮ ದೇವತೆಯಾದಂಥ ಶೀತಲಾಂಬಾದ ಪ್ರತಿಷ್ಠಾಪನೆ ಐನೂರು ವರ್ಷಗಳ ಹಿಂದೆಯೇ ನಡೆದಿತ್ತು. ಸೊ ಇದು ಐವತ್ತೈದನೇ ಇಸ್ವಿಯಿಂದ ಆಚೆಗೆ ಇದು ನಮ್ಮ ಊರಿನ ಹಿರಿಯರೆಲ್ಲ ಸೇರಿ ಈ ಸಂಸ್ಥೆನ ಬೆಳೆಸಬೇಕು ಅಂತ ತೀರ್ಮಾನ ಮಾಡಿ ಶ್ರೀ ಷಣ್ಮಾತ್ಮ ಕಾರ್ಯನಿರ್ವಾಹಕ ಸಂಘ ಅಂತ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ರು. ಈಗಾಗಲೇ ನಾನು ನಾನು ಪಾವಗಡ ತಾಲ್ಲೂಕಿನ ಭೌಗೋಳಿಕ ಹಿನ್ನೆಲೆ ನಿಮ್ಗಾಗಲೇ ಹೇಳಿದ್ದೀನಿ. ನಮ್ಮಲ್ಲಿ ಬಡತನ ಅದೆಲ್ಲ ತುಂಬ ಜಾಸ್ತಿ ಇತ್ತು. ಇದಕ್ಕೆ ಇದಕ್ಕೆ ಪೂರಕವಾದಂತೆ ಸುತ್ತಲೂ ಆಂಧ್ರ ಪ್ರದೇಶದಿಂದ ನಮ್ಮದು ಪಾ ತಾಲ್ಲೂಕು ಸುತ್ತುವರೆದು ಸೊ ಸಾಕಷ್ಟು ನಮಗೆ ನಕ್ಸಲೀಯರ ಸಮಸ್ಯೆಗಳು, ಇನ್ನೊಂದು ಮತ್ತೊಂದು ನಮ್ಮಲ್ಲಿ ಆಗುತ್ತೋ ಬಿಡುತ್ತೋ ಈ ಎಲ್ಲ ಸಮಸ್ಯೆಗಳು ನಮ್ಮಲ್ಲಿತ್ತು.
ಇದರ ಜೊತೆಗೆ ಸರ್ಕಾರಗಳಿಗೆ ಇದು ಸುತ್ತಲೂ ಆಂಧ್ರದಿಂದ ಆವೃತ್ತ ಆಗಿರೋದ್ರಿಂದ ಅಲ್ಲಿನ ಸರ್ಕಾರದ ಬೆನಿಫಿಟ್ಸು ನಮಗೆ ತುಂಬ ಕಡಿಮೆ ಬರೋದು. ಈ ಹಿನ್ನೆಲೆಯಲ್ಲಿ ನಮ್ಮ ಶನಿಮಾತ್ಮ ಕಾರ್ಯನಿರ್ವಾಹಕ ಸಂಘ ಶುರುವಾದ ನಂತರ ಬರುವ ಭಕ್ತಾದಿಗಳ ಹಣನ ಅಚ್ಚುಕಟ್ಟಾಗಿ ಅದನ್ನು ಉಪಯೋಗಿಸ್ಕೊಂಡು ಅವ್ರ ಭಕ್ತರಿಗೆ ಏನು ಬೇಕು ಸೌಲಭ್ಯಗಳು, ಯಾಕೆ ಬರ್ತಾರೆ ಅವರು ದೇವರನ್ನು ದರ್ಶನ ಮಾಡೋದಕ್ಕೆ, ಅವರ ಉದ್ದೇಶಗಳೇನಿದೆ, ಇದನ್ನು ಮನಗಂಡು ಮೂಲಭೂತ ಸೌಕರ್ಯಗಳನ್ನ ಮಾಡೋದಕ್ಕೆ ನಮ್ಮ ಸಂಕಲ್ಪ ಮಾಡಿದರು. ಅದರಂತೆ ಈಗಾಗಲೇ ನಮಗೆ ಶನಿಮಾತ್ಮ ಕಾರ್ಯನಿರ್ವಾಹಕ ಸಂಘದ ಅಡಿಯಲ್ಲಿ ಸಾಕಷ್ಟು ನಾವು ಕಟ್ಟಡಗಳನ್ನ ಕಟ್ಟಿ ಭಕ್ತರ ವಾಸ್ತವ್ಯಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಹಾಗೂ ಅವ್ರಿಗೆ ತಲೆ ಕೂದಲು ಮುಡಿ ಅದೆಲ್ಲ ತೆಗೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದೊಂದು ವಿಶಿಷ್ಟವಾದಂಥ ಸೇವೆ ಇಲ್ಲಿ ನಡೆಯತಕ್ಕದ್ದು. ಇದೇ ರೀತಿ ಹೊಸದಾಗಿ ಎರಡು ಟ್ರಸ್ಟ್ನ ಮಾಡಿ ಕಳೆದ ಒಂದು ಎರಡು ದಶಕದಲ್ಲಿ, ಒಂದು ಅನ್ನಪೂರ್ಣೇಶ್ವರಿ ದಾಸೋಹ ಟ್ರಸ್ಟ್ ಅಂತ ಒಂದು, ಎರಡನೇದು Shri Shanimahatma education and charitable trust ಅಂತ ಒಂದು. ಈ ಟ್ರಸ್ಟ್ನ ಮೂಲಕ ನಾವು ನಮ್ಮ ಭಕ್ತರಿಂದ ಬರುವ ಹಣಕ್ಕೆ ಒಂದು ಸಾಮಾಜಿಕ ಆಯಾಮವನ್ನು ಕಲ್ಪಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಸುಮಾರು ವಾರದಲ್ಲಿ ನಾಲ್ಕು ದಿನ ಈಗ ನಮಗೆ ಅನ್ನಪೂರ್ಣೇಶ್ವರಿ ದಾಸೋಹ ಭವನದಲ್ಲಿ ಭಕ್ ಬರೋ ಭಕ್ತಾದಿಗಳಿಗೆ ನಾವು ಅನ್ನಪ್ರಸಾದವನ್ನು ವಿನಿಯೋಗಿಸ್ತಾ ಇದ್ದೀವಿ. ಇದೇ ರೀತಿ ಎರಡು ಸಾವಿರದ ಹನ್ನೆರಡರಲ್ಲಿ ವಿದ್ಯಾದತ್ತಿಯಗೆ ಒಂದು ಬೇರೆ ಆಯಾಮನೇ ಕೊಟ್ಟು ನಾವು ನಮ್ಮ ಸಂಘದ ಅಜೀವ ಸದಸ್ಯರಾದಂಥ ಡಾಕ್ಟರ್ ನಾರಾಯಣನವರು ಸುಮಾರು ಒಂದು ಹತ್ತು ಎಕರೆ ಜಮೀನನ್ನು ನಮಗೆ ದಾನವಾಗಿ ಕೊಟ್ಟಿದ್ದರು ಸಂಸ್ಥೆಗೆ. ಈ ದತ್ತಿ ಜಮೀನಲ್ಲಿ ನಾವು ವಿದ್ಯಾದತ್ತಿಯ ಚಟುವಟಿಕೆಗಳನ್ನ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭಿಸಿದ್ವಿ. ಹದಿನೈದರಲ್ಲಿ ನಮ್ಮ ಮೊದಲನೇ ಬಿಲ್ಡಿಂಗ್ಸ್ ಎಲ್ಲ ಆಯಿತು. ಸುಮಾರು ಇವತ್ತಿಗೆ ಸುಸಜ್ಜಿತವಾದಂತಹ ಪ್ರಯೋಗಾಲಯಗಳು, ನಿಮಗೆ ಆರ್ಟ್ ಆಫ್ ಲಿವಿಂಗ್ ಕ್ಲಾಸ್ ರೂಮ್ಗಳು, ಈ ಥರದ ಎಲ್ಲನೂ, ಲೈಬ್ರರಿ, ಈ ಥರದ ಎಲ್ಲ ಕಂಪ್ಲೀಟ್ ಫೆಸಿಲಿಟಿ ಇರತಕ್ಕಂತಹ ಎರಡು ಸುಸಜ್ಜಿತ ಕಟ್ಟಡಗಳು. ಸುಮಾರು ಒಂದು ಮೊದಲನೇ ಕಟ್ಟಡ ಪಿ ಯುದು ಎಪ್ಪತ್ತೆರಡು ಸಾವಿರ ಚದರಡಿ ಇದೆ. ಇದೇ ರೀತಿ ಈಗ ನಾವು ಮಾಡ್ತಾ ಇರ್ತಕ್ಕಂಥ ಫಸ್ಟ್ ಏಡ್ ಕಾಲೇಜ್ ಹೊಸ ಬಿಲ್ಡಿಂಗು ಸುಮಾರು ಮೂವತ್ತ್ಮೂರು ಸಾವಿರ ಚದರಡಿ ಇದೆ. ಸೊ ಈ ಇದರ ಮೂಲಕ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ನಾವು ನಿರ್ವಹಿಸೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ತಾಲ್ಲೂಕಿನ ಬಡ ಜನತೆಗೆ, ಬಡ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಅನುಕೂಲ ಮಾಡಿಕೊಟ್ಟು ಅವರ ಉನ್ನತ್ಯದಿಂದ ನಾವು ಅವರವರ ಮನೆಗಳನ್ನ ಅವ್ರು ಇಂಪ್ರೂವ್ ಮಾಡ್ಕೊಳ್ಳೋಕ್ಕಾದರೆ ನಮ್ಮ ಸೇವೆ ಅಲ್ಲಿಗೆ ಸಾರ್ಥಕ ಅಂತ ನಾವು ಭಾವಿಸ್ತಾ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಸಂಸ್ಥೆಯ ಮೂಲಭೂತ ಉದ್ದೇಶಗಳು. ಸೊ ಇದಕ್ಕೆ ಎಲ್ಲ ಭಕ್ತಾದಿಗಳು ಸಹಕರಿಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ಹತ್ರ ಸಾಕಷ್ಟು ನಮ್ಮ ಸಂಸ್ಥೆಯಲ್ಲಿ ಸುಮಾರು ಒಂದು ಎರಡೂವರೆ ಲಕ್ಷ ಚದರಡಿಯಷ್ಟು ವಿವಿಧ ಸೌಲಭ್ಯಗಳಿರ್ತಕ್ಕಂಥ ಕಟ್ಟಡಗಳು ನಮ್ಮಲ್ಲಿದೆ. ಇದು ಭಕ್ತಾದಿಗಳಿಗೆ ಎಲ್ಲ ರೀತಿಯಿಂದ ಒಂದು ಅವರಿಗೆ ಬೇಕಾದಂತಹ ಹರಿಕತೆಗಳು ಅಥವಾ ಭಕ್ತ ಸಂಕೀರ್ತನೆಗಳು ಅಥವಾ ಬೇರೆ ಯಾವುದೇ ಕಾರ್ಯಕ್ರಮ, ರಂಗ ರಂಗ ಕಾರ್ಯಕ್ರಮಗಳಿರ್ಬೋದು, ಇದೇ ರೀತಿ ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು, ಈ ಎಲ್ಲ ಇದಕ್ಕೂ ನಾವು ಬೆಂಬಲವಾಗಿ ನಿಂತಿದ್ದೀವಿ. ಇಡೀ ಸಮಾಜಕ್ಕೆ ನಮ್ಮ ಕೊಡುಗೆಯನ್ನು ನಾವು ಮಾಡೋಕ್ಕೆ ಈ ಸಂಸ್ಥೆಯ ಮೂಲಕ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಈ ನಾಡು ಗಂಧದ ಗೂಡು, ಕನ್ನಡಾಂಬೆಯ ಚೆಲುವ ನಾಡು, ಕಲೆಗಳ ವೈಭವದ ತವರು, ಸೌಂದರ್ಯ ತುಂಬಿದ ಈ ನಾಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು.